ಸ್ಟೇಜ್ನಲ್ಲಿದ್ದಂತಹ ಎಲ್ಲ ಮಹನೀಯರು ಮತ್ತು ಎದುರಿಗಿದ್ದರು ಇದ್ದಂತಹ ಎಲ್ಲ ಮಹನೀಯರು ಮತ್ತು ಸೇರಿದಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಎಲ್ರಿಗೂ ನಮಸ್ಕಾರ. ನನಗೆ ಸುಬ್ಬಯ್ಯಕಟ್ಟೆಯವರು ನನಗೆ ಫೋನ್ ಮಾಡಿ ಹೇಳಿದರು, ನಿಮ್ಮೊಂದು ಅಭಿನಂದನೆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಅಂತ. ನನಗಾಯಿತು ಏನೋ ಸಣ್ಣ ಏನಾದರೂ ಪ್ರೋಗ್ರಾಮ್ ಇರ್ಬೋದು, ಆಯಿತು ನಾನು ಬರ್ತೇನೆ, ನೀವು ಯಾವಾಗ ಹೇಳ್ತೀರಿ ಆಗ ಬರ್ತೇನೆ ಅಂತ ಅವರಿಗೆ ಒಪ್ಪಿಕೊಂಡಿದ್ದೆ. ಆದರೆ ಇದು ಇಷ್ಟು ದೊಡ್ಡ ಕಾರ್ಯಕ್ರಮ, ಅದರಲ್ಲಿಯೂ ನನಗೆ ತುಂಬ ಖುಷಿಯಾದ್ದು ನನ್ನ ಅಭಿನಂದನೆ ಕಾರ್ಯಕ್ರಮವನ್ನು ನಮ್ಮ ಮಂಜೇಶ್ವರದ MLA Ashraf ಅವರು, ಅಂದರೆ ಅವರಿಗೆ ಅಷ್ಟು ಆ ಪ್ರೀತಿ ಇದ್ದು ಆ ಸತ್ಕಾರ ಕಾರ್ಯಕ್ರಮವನ್ನು ಅವರ ಕೈಯಿಂದ ಮಾಡಿದ್ದಾರೆ. ಅದು ನಿಜವಾಗಿಯೂ ನನ್ನ ಒಂದು ತುಂಬ ಒಂದು ಪುಣ್ಯ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಎಲ್ಲ ಪತ್ರಕರ್ತರು ಯಾವಾಗಾದರೂ ಸಿಗ್ತಾ ಇರ್ತಾರೆ ನಮಗೆ. ಅಂದರೆ ನಾವು 4-5 ವರ್ಷದಿಂದ ಇಲ್ಲಿ ಜಿಲ್ಲೆಯಲ್ಲಿ ಏನಾದರೂ ಕೆಲಸ ಮಾಡ್ತಾ ಇರ್ತೇವೆ. ಅವರ ಒಂದು ಆ ಪ್ರೀತಿ ನಾನು ನೋಡ್ತಾ ಇದ್ದೇನೆ, ಯಾವ ರೀತಿ ಒಂದು ಪ್ರೀತಿಯಿಂದ ಮಾತಾಡೋದು, ಒಂದು ಕೂತ್ಕೊಂಡು ಮಾತಾಡೋದು, ಅಂತಹ ತುಂಬ ಕಡಿಮೆ ಜನ ಸಿಗ್ತಾರೆ. ಇಲ್ಲದಿದ್ದರೆ ಪತ್ರಕರ್ತರಂದರೆ ಸ್ವಲ್ಪ ಅವರಿಗೆ ಒಂದು ವಿಶೇಷ ಇದು ಇರ್ತದೆ, ನಮ್ಮಿಂದಾಗಿ ಎಲ್ಲ ಆಗ್ತದೆ ಅಂತ. ಅಂದರೆ ನಿಜವಾಗಿಯೂ ಅವರಿಂದಾಗಿಯೇ ನಮ್ಮ ಹೆಸರಾಗೋದು ನಮ್ಗೆ ಗೊತ್ತಿದೆ. ಇವತ್ತು KK Shetty ಅಂದರೆ 4 ಜನರಿಗೆ ಗೊತ್ತಿರೋದಿದ್ದರೆ ಅವರಿಂದಾಗಿಯೇ ಆಗ್ತದೆ ಅಂತ ನಮ್ಗೆ ಗೊತ್ತಿದೆ. ಆದರೂ ಕೂಡ ಇಲ್ಲಿಯ ಕಾಸರಗೋಡು ಜಿಲ್ಲೆಯ ಪತ್ರಕರ್ತರು ಇಷ್ಟು ಒಳ್ಳೆಯ ಸ್ವಭಾವದವರು ಅಂದರೆ ನನಗೆ ತುಂಬ ಅವರ ಬಗ್ಗೆ ಗೌರವ. ನಾನು ಇವತ್ತಿನ ಕಾರ್ಯಕ್ರಮ ನಿಜವಾಗಿ ಇಲ್ಲಿ ಕೂತ್ಕೊಂಡು ನೋಡುವಾಗ ನನಗೆ ಇದು ಮಂಗಳೂರಿನಲ್ಲಿ ಅಡ್ಯಾರ್ ಗಾರ್ಡನ್ನಲ್ಲಿ ಅಲ್ಲದಿದ್ದರೆ ಉಡುಪಿಯಲ್ಲಿ ಅಮ್ಮಣ್ಣಿ ರಾಮಣ್ಣಿ ಹಾಲ್ನಲ್ಲಿ ಆಗಿದೆ ಅಂತ ಹಾಗೆ ನನಗೆ ಭಾಸ ಆಗ್ತದೆ. ನಿಜವಾಗಿ ಇಷ್ಟು ದೊಡ್ಡ ಹಾಲ್, ಈ ಸಣ್ಣ ವಿಲೇಜಿನಲ್ಲಿ ಇಷ್ಟು ದೊಡ್ಡ ಹಾಲ್ನಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ತದೆ ಅಂದರೆ ನಮಗೆ ನಿಜವಾಗಿಯೂ ತುಂಬ ಖುಷಿ ತಂದಿದೆ. ನಾನು ಹೆಚ್ಚು ಮಾತಾಡೋದಿಲ್ಲ, ಅವರು ಮೊದಲೇ ಹೇಳಿದ್ದಾರೆ 2 ನಿಮಿಷ ಮಾತಾಡಿ ಅಂತ. ನೀವೆಲ್ಲರೂ ನನ್ನನ್ನು ಪ್ರೀತಿಯಿಂದ ಇಲ್ಲಿ ಬರಮಾಡಿದ್ದೀರಿ, ಈ ಗೌರವವನ್ನು ನನಗೆ ಕೊಟ್ಟಿದ್ದೀರಿ. ಅದಕ್ಕೆ ನಿಮಗೆ, ಪತ್ರಕಾರಕ್ಕೆ ಮತ್ತು ಎಲ್ಲ ಇಲ್ಲಿ ಸೇರಿದಂತಹ ಎಲ್ಲ ಗಣ್ಯರಿಗೆ ನಾನು ನನ್ನ ಅಭಿನಂದನೆಯನ್ನು ಸಲ್ಲಿಸ್ತಾ ನನ್ನ 2 ಮಾತುಗಳನ್ನು ನಿಲ್ಲಿಸ್ತಿದ್ದೇನೆ. ಧನ್ಯವಾದ.